ಮಹೀಂದ್ರಾ ಪಿಕಪ್ ವಾಹನ ಚಾಲಕನ ಮೇಲೆ ಹಲ್ಲೆ, ಆರೋಪಿಗಳ ವಿರುದ್ಧ ಕ್ರಮಕ್ಕೆ ಜಯಕರ್ನಾಟಕ ರಕ್ಷಣಾ ಸೇನೆ ಹಾಗೂ ಸಾಮೂಹಿಕ ಸಂಘಟನೆಗಳು ಆಗ್ರಹ.
ಇವರಿಗೆ ಮಾನ್ಯ ಪೊಲೀಸ್ ಉಪಾಧೀಕ್ಷಕರು, ಉಪವಿಭಾಗ ಸುರಪುರ ವೃತ್ತ, ಯಾದಗಿರಿ. ಮನವಿ ಪತ್ರ ನೀಡುತ್ತಿರುವುದೇನೆಂದರೆ, ಜಿಲ್ಲೆಯ ಸುರಪುರದಿಂದ ಕೊಡಕಲ್ ಗ್ರಾಮಕ್ಕೆ ಹೋಗುವುದಕ್ಕೆ ಬಾಡಿಗೆ ಮುಗಿಸಿಕೊಂಡು ಕಾರಣ ಪಿಕಪ್ ಬುಲೆರೋ ವಾಹನವನ್ನು ತೆಗೆದುಕೊಂಡು ಹೋಗುತ್ತಿರುವಾಗ ಕುಂಬಾರಪೇಟೆ ಕ್ರಾಸಿನಲ್ಲಿ ಚಾಲಕನ ವಾಹನವನ್ನು ತಡೆದು ಆತನ ಗಾಡಿಯ ಗ್ಲಾಸ್ ಒಡೆದು ದರೋಡೆ ಮಾಡುವುದಕ್ಕೆ ಬಂದು ಹಲ್ಲೆ ಮಾಡಿ ಪರಾರಿಯಾಗಿರುವವರ ವಿರುದ್ಧ ಕ್ರಮ ಜರುಗಿಸಿ ವಾಹನ ಚಾಲಕನಿಗೆ ರಕ್ಷಣೆ ನೀಡುವ ಕುರಿತು.
ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಕುಂಬಾರಪೇಟ ಹೊರವಲಯದ ಮುಖ್ಯ ರಸ್ತೆಯ ಮೇಲೆ ಬೆಳಗಿನ ಜಾವ ಮೂರು ಗಂಟೆಯ ಸಮಯ ಸುರಪುರ ನಗರದಿಂದ ಕೊಡೇಕಲ್ ಕಡೆಗೆ ಹೊರಟ ಬೊಲೆರೋ ಪಿಕಪ್ ವಾಹನವನ್ನ ತಡೆದು ವಾಹನದ ಮೇಲೆ ಕಲ್ಲು ಎಸೆದು ದರೋಡೆಗೆ ಯತ್ನಿಸಿದ್ದಲ್ಲದೆ ವಾಹನ ಚಾಲಕನ ಮೇಲೆ ಹಲ್ಲೆ ಯತ್ನಿಸಿದ ಆರೋಪಿಗಳನ್ನ ಕೂಡಲೇ ಪತ್ತೆ ಹಚ್ಚಿ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಸುರಪುರ ನಗರದ ಪೊಲೀಸ್ ಠಾಣಾ ಮುಂಭಾಗದಲ್ಲಿ ಜಯಕರ್ನಾಟಕ ರಕ್ಷಣಾ ಸೇನೆ ತಾಲೂಕು ಮುಖಂಡರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು.
ಮಾನ್ಯರೇ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವುಗಳಾದ ಜಯ ಕರ್ನಾಟಕ ರಕ್ಷಣಾ ಸೇನೆ ಹಾಗೂ ಸಾಮೂಹಿಕ ಸಂಘಟನೆ ವತಿಯಿಂದ ನೀಡುತ್ತಿರುವ ಮನವಿ ಏನೆಂದರೆ, ದಿನಾಂಕ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ರಾತ್ರಿ ಮೂರು ಗಂಟೆ ಸುಮಾರಿಗೆ ಸುರಪುರದಿಂದ ಕೊಡಕಲ್ ಗ್ರಾಮಕ್ಕೆ ನಿಂಗಪ್ಪ ತಂದೆ ದೊಡ್ಡ ಸಿದ್ದಯ್ಯ ನಂಬ ಹಸನಾಪುರ್ ಈತನು ತನ್ನ ಪಿಕಪ್ ಬುಲೆರೋ ವಾಹನವನ್ನು ಬಾಡಿಗೆ ತೆಗೆದುಕೊಂಡು ತೆರಳುತ್ತಿರುವಾಗ ಕುಂಬಾರಪೇಟೆ ಕ್ರಾಸಿನ ಹತ್ತಿರ ಇರುವ ಆ, ಚೌಕ್ ಹತ್ತಿರ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಬಂದು ಸದರಿ ವಾಹನ ತಡೆದು ಚಾಲಕನಿಗೆ ಆವಾಜ್ ಹಾಕಿ ಆತನ ಎದೆಯ ಅಂಗಿ ಎದೆ ಮೇಲೆ ಅಂಗಿಯನ್ನು ಹಿಡಿದು ವಾಹನದಿಂದ.
ಪ್ರತಿಭಟನೆಯನ್ನ ಉದ್ದೇಶಿಸಿ ಸೇನೆಯ ತಾಲೂಕು ಕಾರ್ಯಾಧ್ಯಕ್ಷ ಶಿವರಾಜ್ ವಗ್ಗರ್ ಮಾತನಾಡುತ್ತಾ, ಸುರಪುರ ನಗರದ ಕುಂಬಾರಪೇಟ ಕ್ರಾಸ್ ಹತ್ತಿರ ಹಸನಾಪುರ ವ್ಯಕ್ತಿಯೊಬ್ಬ ತನ್ನ ಮಹೀಂದ್ರಾ ಪಿಕಪ್ ಬೊಲೆರೋ ವಾಹನವನ್ನ ಸುರಪುರ ನಗರದಿಂದ ಕೊಡೇಕಲ್ ಕಡೆಗೆ ಹೋಗುವಾಗ ಮುಂಜಾನೆ ಮೂರರ ಸಮಯ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಬೊಲೆರೋ ವಾಹನವನ್ನ ತಡೆದು ವಾಹನದ ಮೇಲೆ ಕಲ್ಲು ಎಸೆದು ದರೋಡೆಗೆ ಯತ್ನಿಸಿದ್ದಲ್ಲದೆ ಚಾಲಕನ ಮೇಲೆ ಹಲ್ಲೆ ಮಾಡಿ ಪರಾರಿಯಾದ ಆರೋಪಿಗಳನ್ನ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳುವಂತೆ ಪತ್ರಿಕಾ ಹೇಳಿಕೆ ನೀಡುವ ಮೂಲಕ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಯ ಕರ್ನಾಟಕ ರಕ್ಷಣಾ ಸೇನೆ ಹಾಗೂ ಸಾಮೂಹಿಕ ಸಂಘಟನೆಗಳು ತಾಲೂಕು ಅಧ್ಯಕ್ಷರುಗಳು ಹಾಗೂ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಉಸ್ಮಾನ್ ಚಿತ್ತಾಪುರ, Hamsa ಟಿವಿ, ಸುರಪುರ.